ಕರ್ನಾಟಕದಲ್ಲಿನ ಐದು ಲಕ್ಷ ಸಿವಿಲ್ ಇಂಜಿನಿಯರ್ಗಳಿಂದ ಕರ್ನಾಟಕ ವೃತ್ತಿಪರ ಸಿವಿಲ್ ಇಂಜಿನಿಯರುಗಳ ಕಾಯ್ದೆಯನ್ನು ಜಾರಿಗೊಳಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲಾಗುವುದು ಎಂದು ಸಿವಿಲ್ ಇಂಜಿನಿಯರ್ಗಳ ಸಂಘದ ಅಧ್ಯಕ್ಷ ಎಸ್.ನವೀನ್ ಹೇಳಿದರು. ದೇಶದ ಪ್ರಗತಿಯಲ್ಲಿ ವಿಶೇಷವಾಗಿ ಆರ್ಥಿಕತೆ, ಸುರಕ್ಷತೆ ಮತ್ತು ಸುಸ್ಥಿರತೆಯಲ್ಲಿ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿಯ ಕೊಡುಗೆ ಅಪಾರವಾದದ್ದು. ಮಾನವನ ಅವಶ್ಯಕತೆಗಳಾದ ವಸತಿ, ಕೈಗಾರಿಕೆ, ಹೆದ್ದಾರಿ, ನೈರ್ಮಲೀಕರಣ, ಜಲಸಂಪನ್ಮೂಲ, ರೈಲ್ವೆ, ಬಂದರು, ಪರಿಸರ ಇತ್ಯಾದಿಗಳ ನಿರ್ಮಾಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪ್ರಸ್ತುತ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿಯೊಂದನ್ನು ಹೊರತುಪಡಿಸಿ ಉಳಿದೆಲ್ಲ ವೃತ್ತಿಗಳನ್ನು ಅಂದರೆ ವಕೀಲ, ವೈದ್ಯಕೀಯ, ಆಯುರ್ವೇದ, ದಂತವೈದ್ಯಕೀಯ, ಆರ್ಕಿಟೆಕ್ಟ್, ಲೆಕ್ಕ ಪರಿಶೋಧಕ ಮುಂತಾದವುಗಳನ್ನು ಕಾನೂನಾತ್ಮಕವಾಗಿ ಗುರುತಿಸಲ್ಪಟ್ಟು ಶಾಸನಬದ್ಧ ಮಂಡಳಿಗಳಿಂದ ನಿಯಂತ್ರಿಸಲ್ಪಡುತ್ತವೆ. ಆದರೆ ಶಾಸನಬದ್ಧ ಮಂಡಳಿ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿಗೆ ಇಲ್ಲದಿರುವುದು ವಿಷಾದನೀಯ ಎಂದರು. ಈ ವೇಳೆ ಸಂಘದ ಖಜಾಂಚಿ ಜೆಆರ್ ಮಯೂರ್, ಪದಾಧಿಕಾರಿಗಳಾದ ಪರೀಕ್ಷಿತ್ ರಾಘವ್, ಕಿರಣ್ ಕುಮಾರ್ ಉಪಸ್ಥಿತರಿದ್ದರು.
ಏನಕ್ಕೆ ಬೇಕಾಗಿತ್ತು ಸರ್ ನಿಮಗೆ ಆ್ಯಕ್ಟ್ ಅಂತ ಕೇಳಿದ್ರೆ, ಟಿಲ್ ಡೇಟ್ ಏನಾಗಿತ್ತು, ಪ್ರಾಕ್ಟೀಸಿಂಗ್ ಇಂಜಿನಿಯರ್ಸ್ಗೆ ಯಾವುದೇ ರೀತಿಯಾದಂಥ ಒಂದು ಲೆಜಿಸ್ಲೇಟಿವ್ ಬಿಲ್ ಇರಲಿಲ್ಲ, ಕೌನ್ಸಿಲ್ ಆಫ್ ಬಾಡಿನೂ ರೆಗ್ಯುಲೇಟ್ ಮಾಡೋಕ್ಕೊಂದು ಬಾಡಿ ಇರಲಿಲ್ಲ. ವೆರಾಸ್ ನಮ್ಮಂಥ ಪ್ರಾಕ್ಟೀಸಿಂಗ್ ಮಾಡುವಂಥ ಡಾಕ್ಟರ್ಸ್ಗೆ, ಲಾಯರ್ಸ್ಗೆ ಕೌನ್ಸಿಲ್ ಬಾಡಿ ಅಂತ ಇತ್ತು. ಅವ್ರಿಗೆ ಬಾರ್ ಕೌನ್ಸಿಲ್ ಅಂತ ಅವ್ರಿಗಿತ್ತು, ಡಾಕ್ಟರ್ ಅಸೋಸಿಯೇಷನ್ ಅಂತ ಅವ್ರಿಗಿತ್ತು. ಸೊ ಇವ್ರ ಅಂಡರ್ ಅವ್ರು ಏನಾಗ್ತಾ ಇತ್ತು, ಅವ್ರಿಗೆ ಒಂದು ಕಂಟ್ರೋಲ್ ಸಿಗ್ತಾ ಇತ್ತು. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಕಂಟ್ರೋಲೇ ಇಲ್ಲ. ಸಿವಿಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು ಬೇಕಾದ್ರೂ ಬಂದು ಕನ್ಸ್ಟ್ರಕ್ಷನ್ ಮಾಡ್ಬೋದು, ಯಾರು ಬೇಕಾದ್ರೂ ಡ್ರಾಯಿಂಗ್ ಮಾಡ್ಬೋದು, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ರೆಗ್ಯುಲೇಟಿಂಗ್ ಬಾಡಿನೇ ಇಲ್ಲ. ಕೆಲವೊಬ್ರು ಏನಾಗಿದ್ವಿ, ಪ್ರೊಫೆಷನಲ್ ಎಥಿಕ್ಸ್ ಇರೋರು ನಾವೇನ್ ಮಾಡ್ತೀವಿ, ಬಂದು ಲೈಸೆನ್ಸ್ ಮಾಡಿಸಿ ಬಂದು ಮಾರ್ಕೆಟಲ್ಲಿ ಬಂದು ವರ್ಕ್ ಮಾಡ್ತಾ ಇರ್ತೀವಿ. ಕೆಲವೊಬ್ರು ಏನಾಗಿರ್ತಾರೆ, without licence drop outs, particularly we are talking about drop outs, engineering drop outs ಮತ್ತೆ diploma drop outs, some some sort of experience ಇರುವಂಥ ಸ್ಮಾಲ್ ಸ್ಮಾಲ್ ಎಕ್ಸ್ಪೀರಿಯನ್ಸ್ ಇರೋರೆಲ್ಲ ಬಂದು ಆಫೀಸ್ಗಳು ಮಾಡಿ ಮಾಡೋದಾಗಿರ್ಬೋದು, we will provide planning, three D elevations ಅಂತ ಅವ್ರದೇ ಆದ ಒಂದು ಕಾನ್ಸೆಪ್ಟ್ನ ಕ್ರಿಯೇಟ್ ಮಾಡಿ ಜನಗಳ ಮಧ್ಯ, ಪರ್ಟಿಕ್ಯುಲರ್ಲಿ ಈ ಮಿಡಲ್ ಕ್ಲಾಸ್ ಸೆಕ್ಷನ್ ಅಂತ ಏನು ಕರಿತೀವಲ್ಲ, ಇವ್ರ ಮಧ್ಯೆ ಎಂಟರ್ ಆಗ್ಬಿಟ್ಟಿದ್ದಾರೆ. ನೂರು ಜನದಲ್ಲಿ ಕನ್ಸಿಡರ್ ಮಾಡಿದ್ರೆ ಎಪ್ಪತ್ತು ಜನ ಅಂಥವರೇ ಇದ್ದಾರೆ, ಎಲ್ಲ ಮೂವತ್ತು ಜನ ನಮ್ಮಂಥ ಪ್ರೊಫೆಷನಲಿ ಪ್ರಾಕ್ಟೀಸಿಂಗ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ಗಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ಫಸ್ಟ್ ಆಫ್ ಆಲ್ ಅವಾಯ್ಡ್ ಮಾಡೋಕ್ಕೆ, ಯಾಕಂದ್ರೆ ಪ್ರೊಫೆಷನಲ್ ಇಲ್ಲ ಅಂದವ್ರು ಹೆಂಗೆ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಒಂದು ನಾವು ಪಾಯಿಂಟ್ ರೈಸ್ ಮಾಡಿದಾಗ ಅಸೋಸಿಯೇಷನ್ ಮಾಡಿದ್ವಿ. ಅಸೋಸಿಯೇಷನ್ ಅಲ್ಲಿ ಏನಾಯ್ತು, ಅಸೋಸಿಯೇಷನ್ ಮುಖಾಂತರ ತುಂಬಾ ಜನ ಅಸೋಸಿಯೇಷನ್ ಒಳಗೆ ಬರಲಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಯಾರೊಬ್ಬ ಪ್ರೊಫೆಷನಲಿ ಟ್ರೈನ್ಡ್ ಪರ್ಸನ್ ಇದ್ದ ಅಂತಂದ್ರೆ ಅವ್ನು ಅಸೋಸಿಯೇಷನ್ ಬಂದೇ ಬರ್ತಾನೆ. ಅವನಪ್ಪ ನಾನು ಪ್ರೊಫೆಷನಲ್ ಅಸೋಸಿಯೇಷನ್ ಇಂದ ನಾನು ಹೋಗ್ಬೇಕು ಅಂತ. ತುಂಬಾ ಜನ ಹೊರಗಡೆ ಉಳ್ಕೋತಾ ಇದ್ದಾರೆ ಅಂತಂದ್ರೆ meaning is they are not professionally qualified. Professional qualified ಇಲ್ಲ ಅಂದವ್ನು ಹೆಂಗ್ ಹೆಂಗೆ ಮೇನ್ ಸ್ಟ್ರೀಮ್ ಅಲ್ಲಿ ಬಂದು ವರ್ಕ್ ಮಾಡ್ತಾನೆ? ಈ can be ಅವ್ನು ಕಾಂಟ್ರಾಕ್ಟರ್ ವರ್ಕ್ ಮಾಡ್ಬೋದು, but portraying themself as engineer in the market. Market ಅಲ್ಲಿ ಹೋಗ್ಬಿಟ್ಟು ನಾನು ಇಂಜಿನಿಯರ್ ಅಂತ ಅವ್ನು ಹೆಂಗೆ ಹೇಳ್ಕೊಳಕ್ಕಾಗ್ತದೆ? ಹೇಳಕ್ ಸಾಧ್ಯನೇ ಇಲ್ಲ. ಬಟ್ ಯಾರು ಜನಗಳಿಗೆ ಹೇಳಬೇಕು ಅಂತ ಗೊತ್ತಾಗಬೇಕು ಅಂದ್ರೆ ಒಂದು ಕೌನ್ಸಿಲ್ ಬಾಡಿ ಇರಬೇಕು. ಇಲ್ಲಪ್ಪ ನೀವು ಮುಗಿಸಿದ್ಯಾ ಮಾಡಿದ್ಯಾ ಅಂತ ಯಾರಿಗೊಬ್ರು ಹೇಳ್ಬೇಕಲ್ಲ, ಹೇಳುವಂತ ಬಾಡಿ ಇಲ್ಲ. ಮೂರನೇ ವರ್ಷಕ್ಕೆ ಡ್ರಾಪ್ ಔಟ್ ಆಗ್ತಾರೆ ಇಂಜಿನಿಯರಿಂಗ್ ಅಲ್ಲಿ ಬಂದು ನಾನು ಇಂಜಿನಿಯರ್ ಓದಿದ್ದೀನಿ ಅಂತ ಏನೋ ಮಾಡ್ತಾ ಇರ್ತಾನೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಕ್ಕೆ ಏನ್ ಮಾಡಿದ್ವಿ ನಾವು, ಈ ತರ ಒಂದು ಆಕ್ಟ್ ತರಬೇಕು ಅಂತ ಅಸೋಸಿಯೇಷನ್ ಕಡೆಯಿಂದ ಪ್ಲಾನ್ ಮಾಡಿದ್ವಿ.
ಸೊ ಈ ಆಕ್ಟ್ ಮಾಡಬೇಕು ಅಂತ ಬಂದಾಗ ಈ ತರ ಆಕ್ಟ್ ಎಲ್ಲಾಗಿದೆ ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಅಂತ ನೋಡಿದಾಗ ಗುಜರಾತ್ ಆಗಿದೆ. ಎರಡ್ ಸಾವಿರದ ಆರನೇ ಇಸ್ವಿ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಗುಜರಾತ್ ಅಲ್ಲಿ ಈ ಆಕ್ಟ್ ನ ತಂದಿದ್ದಾರೆ. ಸೊ ನಾವೇನ್ ಮಾಡಿದ್ವಿ, ಅವ್ರದ್ದೊಂದು ಕಾಪಿನ ತಗೊಂಡು ನಮ್ಮ ಒಂದು A C C Association of Consulting Civil India ಅಂತ, ಇದು ನಮ್ದು ಲೋಕಲ್ ಬಾಡಿ ಅಲ್ಲ. ಈಗ ನಾವೇನು ಅಸೋಸಿಯೇಷನ್ ಅಂತ ಈಗ ಮಾಡಿದ್ವಿ, ಇದು ಆಲ್ ಇಂಡಿಯಾ ಪ್ರೆಸೆನ್ಸ್ ಇರುವಂತ ಒಂದು ಅಸೋಸಿಯೇಷನ್. ಅದರಲ್ಲಿ ಇದು ನಮ್ಮ ಕರ್ನಾಟಕ ಒಂದು ಸೆಕ್ಟರ್ ಆಗಿರುತ್ತೆ, ನಮ್ಮ ಮಂಡ್ಯ ಒಂದು ಸೆಂಟರ್ ಆಗಿರುತ್ತೆ, ಡಿಸ್ಟ್ರಿಕ್ಟ್ ವೈಸ್ ಒಂದು ಸೆಂಟರ್ ಕೊಟ್ಟಿರ್ತಾರೆ. ಈ ಸೆಂಟರ್ ಅಲ್ಲಿ ನಾವು ಕಾಲ್ ಆಫ್ ಮಾಡ್ತೀವಿ, ಬನ್ನಿ ಎಲ್ಲ ಅಸೋಸಿಯೇಷನ್ ಬನ್ನಿ ಅಂತ ಕರಿತೀವಿ. ತುಂಬಾ ಜನ ಅನ್ಕ್ವಾಲಿಫೈಡ್ ಏನ್ ಮಾಡ್ತಾರೆ, ಬರ್ದೇನೆ ಹೊರಗಡೆ ಉಳ್ಕೊಂಡು ದುರಹಂಕಾರ ತೋರಿಸ್ತಾರೆ. ಅಂದ್ರೆ ಅನ್ಕ್ವಾಲಿಫೈಡ್ ಅವ್ರ ಹತ್ರ, ಯಾಕಂದ್ರೆ ನಮ್ಮ ಹತ್ರ ಬರಬೇಕು ಅಂದ್ರೆ ಲೀಗಾಲಿಟೀಸ್ ಪ್ರಕಾರ ಬರಬೇಕು. You should submit this professional degree certificate submit ಮಾಡಬೇಕು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಬೇಕು, ರಿಜಿಸ್ಟರ್ಡ್ ಲೈಸೆನ್ಸ್ಡ್ ಸರ್ಟಿಫಿಕೇಟ್ಸ್ ಪ್ರೊಡ್ಯೂಸ್ ಮಾಡಬೇಕು. ನಾವು ಏನ್ ಮಾಡಿ ಲೀಗಾಲಿಟೀಸ್ ಕೇಳ್ತೀವಲ್ಲ ಅಸೋಸಿಯೇಷನ್ ಅಲ್ಲಿ, ತುಂಬಾ ಜನ ಬರಲಿಲ್ಲ. ಸೊ ನಮ್ಗೆ ಏನ್ ಅನಿಸ್ತು, ಓ ಇದೆಲ್ಲೋ ಮಿಸ್ ಹೊಡಿತಾ ಇದೆ ಅಂದ್ರೆ ಅನ್ಪ್ರೊಫೆಷನಲ್ ತುಂಬಾ ಜನ ಮಾರ್ಕೆಟ್ ಅಲ್ಲಿ ಸೇರ್ಕೊಂಡಿದ್ದಾರೆ ಆಲ್ರೆಡಿ. ಈವನ್ ಅದನ್ನ ಮಾನಿಟರ್ ಮಾಡ್ಬೇಕಾದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಮಾನಿಟರ್ ಮಾಡಬೇಕು, ಅವ್ರು ಮಾನಿಟರ್ ಮಾಡ್ಬೇಕು ಕೌನ್ಸಿಲ್ ಬಾಡಿ ಬೇಕು. ಸೊ ಏನ್ ಮಾಡಿದ್ವಿ, ಕೌನ್ಸಿಲ್ ಬಾಡಿ ತರಬೇಕು, ಒಂದು ಆಕ್ಟ್ ಅನ್ನ ಬಿಲ್ ಅನ್ನು ಕರ್ನಾಟಕ ಅಸೆಂಬ್ಲಿ ಪಾಸ್ ಮಾಡಿಸ್ಬೇಕು ಅಂತ ಏನ್ ಮಾಡಿದ್ವಿ, ಇಡೀ ಸ್ಟೇಟ್ ಅಲ್ಲಿ, ಕರ್ನಾಟಕ ಸ್ಟೇಟ್ ಅಲ್ಲಿ ಎಲ್ಲೆಲ್ಲಿ ನಮ್ಮ ಅಸೋಸಿಯೇಷನ್ ಇದೆ ಅಂದ್ರೆ ಎಲ್ಲ ಡಿಸ್ಟ್ರಿಕ್ಟ್ ಇದೆ, ಅಸೋಸಿಯೇಷನ್ ಸೇರ್ಕೊಂಡು ಒಂದನ್ನ ಬಿಲ್ ಅನ್ನ ಪಾಸ್ ಮಾಡಬೇಕು ಅಂತ ಒಂದು ಡ್ರಾಫ್ಟ್ ನ ರೆಡಿ ಮಾಡಬೇಕು ಅಂತ ಏನ್ ಮಾಡಿದ್ವಿ, ನಮ್ಮಲ್ಲಿ ಶ್ರೀಕಾಂತ್ ಚನ್ನಾಲ ಅನ್ನೋರ್ನ ಒಬ್ಬರನ್ನ ಎಲೆಕ್ಟ್ ಮಾಡಿ ಅವ್ರ ಮುಖಾಂತರ ಒಂದು ಡ್ರಾಫ್ಟ್ ಕೋರ್ ಕಮಿಟಿ ಮಾಡಿದ್ವಿ. ಸೊ ಇದು ಹೆಂಗಾಗ್ಬೇಕು ಅಂದ್ರೆ ಬರೀ ಪ್ರೈವೇಟ್ ಸೆಕ್ಟರ್ ಅಲ್ಲ, even it should include government sector body. ಅಂದ್ರೆ ಗೌರ್ಮೆಂಟ್ ಅಲ್ಲಿ ಯಾರು ವರ್ಕ್ ಮಾಡ್ತಾ ಇದ್ರೆ ಅವ್ರನ್ನು ಕನ್ಸಿಡರ್ ಮಾಡಬೇಕು, ಪ್ರೈವೇಟ್ ಅವ್ರು ಕನ್ಸಿಡರ್ ಮಾಡಬೇಕು. ಒಂದ್ ಬಾಡಿ ಆಗಬೇಕು, ಕೌನ್ಸಿಲ್ ಬಾಡಿ ಒಂದ್ ಅವ್ನು ಗೌರ್ಮೆಂಟ್ ಕೆಲಸನಾರ ಮಾಡಲಿ, ಪ್ರೈವೇಟ್ ಉದ್ಧಾರ ಆಗಿರಲಿ, ಅಂಡರ್ ಒನ್ ರೂಫ್. ಯಾಕಂದ್ರೆ ಸಿವಿಲ್ ಇಂಜಿನಿಯರ್ಸ್ಗೆ ಒಂದ್ ರೂಫ್ ಅಂಡರ್ ಬರಬೇಕು ಅನ್ನೋದು ಏನು ಮಾಡಿದ್ವಿ, ಪ್ಲಾನ್ ಮಾಡಿದ್ವಿ. ಪ್ಲಾನ್ ಮಾಡಿ ಈ ತರ ಒಂದು ಆಕ್ಟ್ ಒಂದು ಕಾಪಿನ ನಾವು ಲೆಜಿಸ್ಲೇಷನ್ ಇದಕ್ಕೆ ತಗೊಂಡೋದಾಗ, ಸೊ ಅಲ್ಲಿ ಪಾರ್ಲಿಮೆಂಟ್ ಅಫೇರ್ಸ್ ಬಾಡಿ ಏನಂತ ಹೇಳ್ತು ಅಂತಂದ್ರೆ, ಸರ್ ಇದನ್ನ ಆಕ್ಟ್ ನ ನಾವು ಅಸೆಂಬ್ಲಿಲಿ ಪ್ರೆಸೆಂಟ್ ಮಾಡಬೇಕು ಅಂತಂದಾಗ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಫಾಲೋ ಅಪ್ ಮಾಡಬೇಕಾಗತ್ತೆ ಅಂತ ಅಂದ್ರು. ಸೊ ಆಗೇನಾಯ್ತು, ಓಕೆ ಅವ್ರ ಪ್ರಕಾರ ನಾವೇನೇನ್ ಮಾಡ್ಬೇಕು ಅಂದ್ರೆ ಎವ್ರಿ ಡಿಸ್ಟ್ರಿಕ್ಟ್ ಸೆಂಟರ್ಸ್ ಅಲ್ಲಿ ಬಂದು ಇಂಜಿನಿಯರ್ಸ್ ಇಂಟರಾಕ್ಟಿವ್ ಸೆಷನ್ಸ್ ಗಳನ್ನ ಕಂಡಕ್ಟ್ ಮಾಡಬೇಕು. ಅಂದ್ರೆ ಪ್ರೊಫೆಷನಲ್ ಕನ್ಸಲ್ಟೆಂಟ್ ಸಿವಿಲ್ ಇಂಜಿನಿಯರ್ಸ್ ಗಳದ್ದು ಇಂಟರಾಕ್ಟಿವ್ ಸೆಷನ್ಸ್ ಕಂಡಕ್ಟ್ ಮಾಡಬೇಕು with combine with government bodies. ಅಂದ್ರೆ ಈಗ chief engineers, executive engineers, superintendent engineers, A double E, A junior engineer, ಈ ಕ್ಯಾಟಗರಿ ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ, ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಇರಿಗೇಷನ್ ಆಗಿರ್ಬೋದು, irrespective of department are there civil engineers ಅಲ್ಲಿ ಯಾರು ಯಾರು ಎಂಪ್ಲಾಯ್ ಮಾಡ್ಕೊಂಡು ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಕಂಡಕ್ಟ್ ಮಾಡಕ್ಕೆ ಪ್ಲಾನ್ ಮಾಡಿದ್ವಿ. ನಾವೇನ್ ಮಾಡಿದ್ವಿ, ನಾಲ್ಕು ಡಿಸ್ಟಿಕ್ ಅಲ್ಲಿ ಪ್ಲಾನ್ ಮಾಡಿದ್ವಿ. ಫಸ್ಟ್ ಒಂದು ಗುಲ್ಬರ್ಗ, ಬೆಳಗಾವಿ, ಮೈಸೂರು, ಬ್ಯಾಂಗ್ಳೂರ್, ಒಂದು ಸ್ವಲ್ಪ ಬಿಗ್ ಸಿಟೀಸ್ ಅಂತ ಪ್ಲಾನ್ ಮಾಡಿದ್ವಿ. ಮಿಕ್ಕಿದ್ದ ಡಿಸ್ಟಿಕ್ಗಳಲ್ಲಿ ಇಂಟರಾಕ್ಟಿವ್ ಸೆಷನ್ಸ್ಗೆ ಆ ಗ್ಯಾದರಿಂಗ್ಗಳನ್ನ ನಾವು ಮಾಡಿದ್ರೆ ಪ್ರೆಸ್ ಮೀಟ್ ಮಾಡಿ ಕನ್ವೆ ಮಾಡೋಣ ಅಂತ ಈ ತರ ಮಾಡಿದಾಗ ಎಲ್ಲಾ ಡಿಸ್ಟಿಕ್ ಸೆಂಟರ್ಸ್ ಅಲ್ಲೂ ಈ ತರ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಮತ್ತೊಂದು ಇಂಟರಾಕ್ಟಿವ್ ಸೆಷನ್ ಕಂಡಕ್ಟ್ ಮಾಡಿದಾಗ ಏನಾಗ್ತದೆ, ಇಂಟರಾಕ್ಟಿವ್ ಸೆಷನ್ ಕಂಡಕ್ಟ್ ಮಾಡಿದಾಗ ಒಬ್ರು ನಮಗೆ ಲಾ ಡಿಪಾರ್ಟ್ಮೆಂಟ್ ಇಂದ ಲಾ ಸೆಕ್ರೆಟರಿನ ಎಂಪ್ಲಾಯ್ ಮಾಡ್ತಾರೆ ಅಬ್ಸರ್ವೇಷನ್ಗೆ ಅಂತ. ಅಂದ್ರೆ ಒಂದು ಐನೂರು ಜನ ಆರ್ನೂರು ಜನ ಸಿವಿಲ್ ಇಂಜಿನಿಯರ್ಸ್ಗಳು ಗ್ಯಾದರ್ ಆದಾಗ ಅಬ್ಸರ್ವೇಷನ್ ಇಂಟರಾಕ್ಟಿವ್ ಸೆಷನ್ ಹೆಂಗ್ ಮಾಡ್ತಾರೆ, ಅವರಲ್ಲಿ ಎಷ್ಟು ಜನಕ್ಕೆ ಒಪ್ಪಿಗೆ ಇದೆ ಅಂತ ನೋಡಿದಾಗ ನಮ್ಗೆ irrespective of hundred to hundred percent ಒಪ್ಪಿಗೆ ಇತ್ತು ಪ್ರತಿಯೊಬ್ಬರಿಗೂ, ಇಲ್ಲ ಈ ಆಕ್ಟ್ ತರಬೇಕು, ಈ ಈ ಬಿಲ್ನ ಪಾಸ್ ಮಾಡಿಸ್ಬೇಕು ಅಂತ. ಆ ಇಂಟರಾಕ್ಟಿವ್ ಸೆಷನ್ಸ್ ನಾಲ್ಕು ಡಿಸ್ಟಿಕ್ ಅಲ್ಲೂ ಸಕ್ಸಸ್ಫುಲ್ ಕಂಪ್ಲೀಟ್ ಆಗಿವೆ.
ಮಂಡ್ಯದಲ್ಲಿ ನಾವೊಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ಜನರಲ್ ಪಬ್ಲಿಕ್ಗೆ, then afterwards ನಮ್ಮ ಸಿವಿಲ್ ಇಂಜಿನಿಯರ್ ಕಮ್ಯುನಿಟಿ ಏನಿದೆ, ಫಾರ್ ಎಕ್ಸಾಂಪಲ್ ನಮ್ಮ ಇಂಜಿನಿಯರಿಂಗ್ ಕಾಲೇಜಸ್ ಆಗಿರ್ಬೋದು, ಡಿಪ್ಲೊಮಾ ಕಾಲೇಜಸ್ ಆಗಿರ್ಬೋದು, ಪ್ರಾಕ್ಟೀಸಿಂಗ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಆಗಿರ್ಬೋದು, ಇರ್ರೆಸ್ಪೆಕ್ಟ್ ಆಫ್ ಡಿಪಾರ್ಟ್ಮೆಂಟ್ ಅಲ್ಲಿರುವಂಥ ವರ್ಕ್ ಮಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಈ ಒಂದು ಇನ್ಫಾರ್ಮೇಷನ್ ಪಾಸ್ ಆಗೋಕ್ಕೋಸ್ಕರ ಇದೊಂದು ಪ್ರೆಸ್ ಮೀಟ್ನ ಕರೆದಿದ್ದೀವಿ. ಸೊ ಏನಕ್ಕಪ್ಪ ಇದರಿಂದ ಇಂಜಿ ಈ ಬಿಲ್ಲಿಂದ, ಈ ಆಕ್ಟ್ ಬರೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಅಂತ ಫಸ್ಟ್ ನೋಡೋದಾದ್ರೆ, first of all, overall construction activities ಅಲ್ಲಿ ಕ್ವಾಲಿಟಿ, ಸೇಫ್ಟಿ, ಪ್ರೊಫೆಷನಲಿಸಮ್ ಎತ್ತಿಡಿಬೋದು. ಯಾವುದೇ ಒಂದು ಪ್ರೊಫೆಷನ್ ಆದ್ರೂ ನಾವು ಫಸ್ಟ್ ಏನ್ ಕೇಳ್ತೀವಿ? ಕ್ವಾಲಿಟಿ ಕೇಳ್ತೀವಿ, ಸೇಫ್ಟಿ ಕೇಳ್ತೀವಿ, ಮತ್ತೆ ಪ್ರೊಫೆಷನಲಿಸಮ್ ಇದೆಯಾ ಅಂತ ನೋಡ್ತೀವಿ. ಈ ಮೂರು ಇಲ್ಲ ಅಂತ ಅಂದಾಗ ಅವನು ಅನ್ವಾಂಟೆಡ್ ಆಗಿ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಪ್ರೊಫೆಷನಲಿ ಲೈಸೆನ್ಸ್ ಆಗಿರೋರು ಈ ಮೂರನ್ನ ಫಸ್ಟ್ ನೋಡೋದು. ಸೊ ಇದನ್ನ ರೆಗ್ಯುಲೇಟ್ ಮಾಡ್ಬೋದು. ನೆಕ್ಸ್ಟ್ ಅನ್ಕ್ವಾಲಿಫೈಡ್ ಪರ್ಸನ್ ಈಸಿಯಾಗಿ ಎಲಿಮಿನೇಟ್ ಮಾಡ್ಬೋದು ಮಾರ್ಕೆಟ್ ಅಲ್ಲಿ. ಅಂದ್ರೆ ಅವನು ಓದಿಲ್ದೇನೆ ಈ ಪ್ರೊಫೆಷನ್ ಆಯ್ಕೆ ಮಾಡ್ಕೋಬಾರ್ದು. At least you should have go through the degree, ನಾಲ್ಕು ವರ್ಷ ಓದಿರ್ಬೇಕು, ಆಮೇಲಿಂದ ಈ ಪ್ರೊಫೆಷನ್ ಅಡಾಪ್ಟ್ ಮಾಡ್ಕೋಬೇಕು. ವಿತೌಟ್ ಎನಿ ಡಿಗ್ರಿ ಬರಂಗೇ ಇಲ್ಲ. Then afterwards we ಏನಂತ ಸೆಟ್ ಮಾಡಿ ರೂಲ್ಸ್ ಅಂತಂದ್ರೆ, ಈಗ ಡಾಕ್ಟರ್ ಯಾವ ರೀತಿ ಹೌಸ್ ಸರ್ಜನ್ಸಿ.